ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಕಸ್ಟಮರ್ ಒಂದು ಡಿಸೈನ ಕಳಿಸಿದ್ರು, ಬೋಟ್ ನೆಕ್ ಡಿಸೈನ್ ಮಾಡಿ ಅಂತ, ಡಿಸೈನ್ ಮಾಡಿಕೊಡಿ ಅಂತ ಅದು ಫೋಟೋ ಕಳಿಸಿದ್ರು. ಆ್ಯಕ್ಚುಲಿ ಅದು ಹ್ಯಾಂಡ್ ವರ್ಕ್ ಇತ್ತು, ಏನಪ್ಪ ಇದು ಡಿಸೈನು. ಈ ಥರ ಶೇಪ್ ಬೇಕು ಅಂತ ಅವ್ರು ಕಳಿಸಿದ್ರು. ಇವಾಗ ನಾನು ಶೇಪ್ ಡ್ರಾ ಮಾಡ್ತಾ ಇದ್ದೀನಲ್ವ, ಆ ಥರ ಶೇಪಲ್ಲಿ ಮಷಿನ್ ಎಂಬ್ರಾಯ್ಡ್ರಿ ಮಾಡಿಕೊಡಿ ಅಂತ ಕಳಿಸಿದ್ರು. ಬಟ್ ಅದು hand embroidery work, machine ವರ್ಕಲ್ಲ. ನಾನು ಅದನ್ನೇ ಹ್ಯಾಂಡ್ ಎಂಬ್ರಾಯ್ಡ್ರಿ ಆಗಿ ಯಾಕೆ ಕನ್ವರ್ಟ್ ಮಾಡಬಾರ್ದು ಅಂತ ನನಗನ್ನಿಸ್ತು. ಆವಾಗ ನಾನು ಈ ಥರ ಡಿಸೈನ್ನ ಮಾಡಿದೆ. ಬಟ್ ಕಾಟನ್ ಸ್ಯಾರೀಸು, ಪ್ಯೂರ್ ರೇಷ್ಮೆ ಸ್ಯಾರೀಸ್ಗೆಲ್ಲ ಮಾಡಿದಾಗ ಆ ಮೇಲ್ಗಡೆ ಅನ್ನೋದು ಇದಿದೆಯಲ್ಲ ಶಾರ್ಪು, ಆ ಶಾರ್ಪ್ ಅನ್ನೋದು ನೀಟಾಗಿ ಫಿಟ್ನೆಸ್ಸಾಗಿ ಕೂತ್ಕೊಳ್ಳುತ್ತೆ. ಯಾಕಂತ ನಾನು ಯಾಕಂದರೆ ಹೇಳ್ತಾ ಇದ್ದೀನಿ ಈ ಥರ ಅಂದರೆ, ಅದು ನಾನು ಮಾಡಿದ್ದು ತುಂಬ ಸಾಫ್ಟ್ ಅಂದರೆ ಸಾಫ್ಟ್ ಸ್ಯಾರಿ, ಮೈಸೂರು ಸಿಲ್ಕ್ ಸ್ಯಾರಿ ಥರ ಸಾಫ್ಟ್ ಇತ್ತು. ಅದೇನಾಗ್ತಾಯಿತ್ತಂದರೆ ಸ್ವಲ್ಪ ಅದು ಕರ್ವ್ ಶೇಪು ನಾನು ಮೇಲ್ಗಡೆ ಕೊಟ್ಟಿರೋದು ಅದು ಕುತ್ಕೊಂಡಿಲ್ಲ ಸ್ವಲ್ಪ. ಇದು ಕ್ಯಾನ್ವಾಸ್ ಪೇಪರ್ ಹಾಕಬೇಕಾಗಿತ್ತು ಅಂತ ಅಂದ್ಕೊಂಡೆ. ಬಟ್ ಮಷಿನ್ ಎಂಬ್ರಾಯ್ಡ್ರಿಗೆ ಹಾಕಿದ್ರೆ ತುಂಬ ಥಿಕ್ನೆಸ್ ಆಗುತ್ತೇನೋ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ಕ್ಯಾನ್ವಾಸ್ ಹಾಕಲಿಲ್ಲ. ಸ್ವಲ್ಪ ಶಾರ್ಪ್ನೆಸ್ ಸ್ವಲ್ಪ ಕಮ್ಮಿ ಇತ್ತು. ಓಕೆ, ಪರವಾಗಿಲ್ಲ, ಡಿಸೈನ್ ಚೆನ್ನಾಗಿ ಬಂದಿತ್ತು. ಇದು ಈ ಥರ ಏನಪ್ಪ ಇದು ಫಸ್ಟು ಈ ಥರ ಏನೋ ಡಿಸೈನ್ನ ಶೇಪ್ನ ತೊಗೊಂಡೆ, ಫಸ್ಟು ಡ್ರಾ ಮಾಡಿಕೊಂಡೆ. ಮಧ್ಯ ಓಪನ್ ಕೊಟ್ಟಿದ್ದೀನಿ ನಾನು. ಇದು ಸ್ವಲ್ಪ ಶೇಪ್ ಕೊಟ್ಟು ಮತ್ತು ಆ ಶೇಪಲ್ಲೇ ನಾವು ಡಿಸೈನ್ ತೆಗೆಯೋದು ಸ್ವಲ್ಪ ಕಷ್ಟ ಇದೆ. ಹೇಳಿಲ್ವಾ, ಇದು ಮೈಸೂರು ಸಿಲ್ಕಿ ಆಗಿರೋದ್ರಿಂದ ಸ್ವಲ್ಪ ಕಷ್ಟನೇ ಆಗ್ತಾಯಿತ್ತು ಅದು ಶೇಪ್ ಕೊರ್ಸೋದು. ಯಾಕಂದರೆ ನಾವು ಎಷ್ಟೇ ಶಾರ್ಪ್ನೆಸ್ ಕೊಟ್ಟರು ತುಂಬ ಸಾಫ್ಟ್ ಇದ್ದಾಗ ಸ್ಯಾರಿ ಅದು ಶೇಪ್ ಅನ್ನೋದು ಅಷ್ಟು ಚೆನ್ನಾಗಿ ಬರಲ್ಲ. ಯಾಕಂತ ಅಂದರೆ ನಾವು ಮಾಡಿರೋ ಮಿಸ್ಟೇಕ್ ಏನಿರಲ್ಲ, ಬಟ್ ಅದು ಸ್ಯಾರಿ ಅಷ್ಟು ಸ್ಟಿಫ್ನೆಸ್ಸಾಗಿ ಕೂರ್ತಾರಲ್ಲ ಅದು. ಈ ಅನುಭವ ನಿಮಗೂ ಆಗಿದ್ದರೆ ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ನಾನು ಏನೇ ಆಗಿದ್ರು ಅದನ್ನ ಓಪನಾಗೇ ತಿಳಿಸ್ತೀನಿ ನಿಮಗೆ. ಯಾಕಂದರೆ ನಾವು ವೀಡಿಯೋದಲ್ಲಿ ಒಂದು ತೋರಿಸೋದು, ನಾವೊಂದು ಮಾಡೋದು, ಆ ಥರ ಎಲ್ಲ ಏನು ಮಾಡೋಕ್ಕೋಗಲ್ಲ. ಯಾಕಂದರೆ ನಿಮಗೂ ಈ ಥರ ಅನುಭವ ಆಗಿರುತ್ತೆ. ಸಾಫ್ಟ್ ಸಿಲ್ಕ್ ಸ್ಯಾರೀಸ್ಗೆ ನಾವು ಕ್ಯಾನ್ವಾಸ್ ಪೇಪರ್ ಯೂಸ್ ಮಾಡಿ ಏನು ಇದು ಕಟಿಂಗ್ಸ್ ಅನ್ನೋದನ್ನ ಕೊಟ್ಟು ಮತ್ತು ಅದು ನೀಟಾಗಿ ಏನು ಐರನ್ ಎಲ್ಲ ಕೊಟ್ಟು ಅದನ್ನು ಮಾಡಿದ್ರೆ ಅದು ಒಂದು ಶೇಪ್ ಅನ್ನೋದು ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಯಾವ ಕಾರಣಕ್ಕೂ ಚೆನ್ನಾಗಿ ಬರಲ್ಲ. ಬಟ್ ಇದು ನಾನು ಏನಂದರೆ ಕ್ಯಾನ್ವಾಸ್ ಪೇಪರ್ ಹಾಕಿ ಬೇರೆ ಎಂಬ್ರಾಯ್ಡ್ರಿ ಮಾಡಿರ್ತೀವಲ್ವಾ, ಇದು ಎಂಬ್ರಾಯ್ಡ್ರಿಗೆ ಅದು ಕ್ಯಾನ್ವಾಸ್ ಪೇಪರ್ ಕೊಟ್ಟರೆ ಅದು ಶೇಪ್ ಚೆನ್ನಾಗಿ ಬರುತ್ತೋ ಬರಲ್ವೋ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ ಅಂತಂದರೆ, ನಾನು ಏನು ಓಪನಾಗೆ ಇದು ಕ್ಯಾನ್ವಾಸ್ ಪೇಪರ್ ಹಾಕೋದು ಬೇಡ ಅಂತ ನಾನು ಅಂದ್ಕೊಂಡೆ. ಯಾಕಂದರೆ ತುಂಬ ತಿಕ್ನೆಸ್ ಆಗಿಬಿಟ್ಟು ಅವ್ರಿಗೊಂದು ಸ್ವಲ್ಪ ಏನೋ ಕಷ್ಟ ಆದರೆ, ಅದು ಬ್ಲೌಸು ತುಂಬ ಒತ್ತೋ ಥರ ಆದರೆ ಕಸ್ಟಮರ್ ಏನಾದರೂ ಅನ್ಕೋತಾರೆ ಅಂತ ಅಂದ್ಬಿಟ್ಟು ಹಾಕ್ದೆ ಹೋದೆ. ಬಟ್ ಓಕೆ, ಅದು ನೀಟಾಗಿ ಐರನ್ ಕೊಟ್ಟು ತೆಳುವಾಗಿರೋ ಕ್ಯಾನ್ವಾಸ್ ಪೇಪರ್ನ ನೆಕ್ಸ್ಟ್ ಟೈಮ್ ನಾನು ಇನ್ನೊಂದು ಬ್ಲೌಸ್ಗೆ ಅಪ್ಲೈ ಮಾಡಬೇಕು. ಯಾಕಂದರೆ ಈ ಥರ ಶೇಪ್ಸ್ ಇದ್ದಾಗ ನಾವು ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಕೊಡಬೇಕಾಗುತ್ತೆ. ಯಾಕಂದರೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿಲ್ಲ ಅಂತಂದರೆ ಅದು ಹದಗೆಟ್ಬಿಟ್ಟಿರುತ್ತೆ, ಓಕೆನಾ, ಬ್ಲೌಸ್ ಹದಗೆಟ್ಬಿಡುತ್ತೆ. ಬಟ್ ನಂದೇನು ಹದಗೆಟ್ಟಿಲ್ಲ, ಶೇಪ್ ಅನ್ನೋದನ್ನ ನಾನು ನೀಟಾಗಿ ಅದು ಕರ್ವ್ ಶೇಪ್ ತೊಗೊಂಡೆ. ಬಟ್ ಕರ್ವ್ ಶೇಪ್ ತೊಗೊಂಡ್ರು ಕೂಡ ಅದು ಶಾರ್ಪ್ನೆಸ್ ಅನ್ನೋದು ಬರಬೇಕು ನಮಗೆ. ಆ ಶೇಪ್ ತೆಗ್ದಿದ್ದೀವಿ ಅನ್ನೋದು ಶಾರ್ಪ್ನೆಸ್ ಬೇಕು. ಬಟ್ ಓಕೆ, ಸಾಫ್ಟ್ ಸ್ಯಾರಿ ಆಗಿರೋದ್ರಿಂದ ಆ ಥರ ಪ್ರಾಬ್ಲಮ್ ಆಯಿತು. ಬಟ್ ನಮ್ಮ ಸ್ಟೂಡೆಂಟ್ಸ್ ನಾನು ತಿಳಿಸೋದಿಷ್ಟೇ, ಏನೇ ಮಿಸ್ಟೇಕ್ ಆಗಿದ್ರು ಅದನ್ನ ಚೇಂಜಸ್ ಮಾಡಿ. ನೆಕ್ಸ್ಟು ನೀವು ಏನೇ ಬ್ಲೌಸ್ಗೆ ಅಪ್ಲೈ ಮಾಡುವಾಗ ಕೂಡ ಅದನ್ನು ಚೇಂಜ್ ಮಾಡಿ, ಓಕೆನಾ. ಚೇಂಜ್ ಮಾಡ್ಕೊಂಡಾಗೆ ಒಂದು ಏನಂತ ಗೊತ್ತಾಗೋದು. ಈಗ ನನಗೆ ಗೊತ್ತಾಯಿತು, ನಾವು ಯಾವತ್ತೂ ಅಷ್ಟೇ ಬೇಕಾದರೆ ನೀವು ಎಷ್ಟೊಂದು ಜನ ಎಕ್ಸ್ಪೀರಿಯೆನ್ಸ್ ಆಗಿರೋರು ಕೂಡ ನಮ್ಮ ವೀಡಿಯೋ ಏನಾದರೂ ನೋಡ್ತಾ ಇದ್ದರೆ, ಏನಪ್ಪ ಇವಾಗ ವೀಡಿಯೋದಲ್ಲಿ ನಾನು ಎಂಬ್ರಾಯ್ಡ್ರಿ ಮಾಡ್ತಾ ಇರೋದು ನೋಡ್ತಾ ಇದ್ದರೆ, ನೀವು ಕ್ಯಾನ್ವಾಸ್ ಪೇಪರ್ ಹಾಕಿ ಏನು ಮಾಡಲ್ಲ, ಯಾರು ಅಷ್ಟೇ ಸಹಜವಾಗಿ ಮಾಡಲ್ಲ. 99% ಮಷಿನ್ ವರ್ಕ್ ಮಾಡಿದಾಗ ಕ್ಯಾನ್ವಾಸ್ ಪೇಪರ್ನ ಯೂಸ್ ಮಾಡಿ ಶೇಪ್ನ ಕೊಡಲ್ಲ, 99% ಕೊಡಲ್ಲ. ಬಟ್ 1% ಏನೋ ಗೊತ್ತಿಲ್ಲ. ಬಟ್ ನನಗೆ ಈ ಅನುಭವ ಆಗಿದೆ ಇವಾಗ, ಈ ಥರ ಶೇಪ್ಸ್ ಇದ್ದಾಗ ಕೊಡಬೇಕಾಗಿತ್ತು ಅಂತ. ಬಟ್ ಈ ಶೇಪ್ ನನಗೊಂಥರ ಥ್ರಿಲ್ಲಿಂಗ್ ಅನಿಸ್ತಾಯಿತ್ತು. ಏನಂದರೆ ಇದೊಂಥರ ಡಿಫ್ರೆಂಟ್ ಆಗಿದೆ ಶೇಪು, ಯಾಕಂದರೆ ಮೇಲ್ಗಡೆ ಹೋಗಿದೆ ಅದು ಕರ್ವ್ ಶೇಪು. ಕಟಿಂಗ್ ಅನ್ನೋದು ಮಧ್ಯ ಮಾತ್ರ ಕೊಡೋದಷ್ಟೇ, ಮೇಲೆ ಸ್ವಲ್ಪ ಕೊಡೋದಷ್ಟೇ. ತುಂಬ ಡಿಫ್ರೆಂಟಾಗಿದೆ ಇದು ಶೇಪು. ನಂಗೆ ತುಂಬಾ ಸಖತ್ ಇಷ್ಟ ಆಯಿತು. ಅಂದರೆ ಹ್ಯಾಂಡ್ ವರ್ಕ್ಗಳೆಲ್ಲ ತುಂಬ ಬೆಸ್ಟ್, ಒಂದು ಚೆನ್ನಾಗಿರೋ ಡಿಸೈನ್ ಅಂತ ಅನಿಸ್ತದೆ ನನಗೆ. ಅವ್ರು ಕಳಿಸಿರೋದು ನೋಡ್ಬಿಟ್ಟು ತುಂಬ ಚೆನ್ನಾಗಿದೆ ಡಿಸೈನ್ ಅಂತ ಅನಿಸ್ತಾಯಿತ್ತು. ಬಟ್ ನನಗೆ ಸ್ಟಾರ್ಟಿಂಗ್ ಭಯ ಬಂದ್ಬಿಟ್ಟಿತ್ತು, ಈ ಥರ ಶೇಪೆಲ್ಲ ಕೊಡ್ಬೋದಾ, ನಾನು ಡ್ರಾ ಮಾಡೋಕ್ಕಾಗತ್ತಾ ಅಂತ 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 ಮಾಡ್ಬೋದು. ನಾನು ಮಾಡಿದೆ ಕಸ್ಟಮರ್ಗೆ, ತುಂಬ ಚೆನ್ನಾಗಿತ್ತು. ಅವರು ಚೆನ್ನಾಗಿದೆ ಅಂತಂದರು, ಫಿಟ್ಟಿಂಗ್ ಎಲ್ಲ ಓಕೆ ಆಗಿದೆ ಅಂತಂದರು. ತುಂಬ ಚೆನ್ನಾಗಿ ಬಂದಿದೆ ಇದು ಡಿಸೈನು. ನೆಕ್ಸ್ಟ್ ಇನ್ನೂ ತುಂಬ ಡಿಸೈನ್ಸ್ ಎಲ್ಲ ಮಾಡಿದ್ದೀನಿ, ಆ ಡಿಸೈನ್ಸ್ ಎಲ್ಲ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನೀವು ಇದನ್ನೆಲ್ಲ ಟ್ರೈ ಮಾಡಿ, ಓಕೆನಾ? ಟ್ರೈ ಮಾಡದೆ ಬರಲ್ಲ. ಅಡ್ವೇಶ್ವರಿ ಅವರು ನಮ್ಮ ಚಾನಲಲ್ಲೇ ನೋಡಿ, ಅವರು ಸ್ಟಾರ್ಟಿಂಗು ಮೇಡಮ್ ನಮ್ಮ ಪಕ್ಕದ ಅಂಗಡಿನೇ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನ್ ಹಾಕ್ಕೊಂಡಿದ್ದಾರೆ, ನಾನು ಹಾಕಬೇಕು ಅಂತ ಇದ್ದೀನಿ ಮೇಡಮ್, ಏನು ಮಾಡೋದು, ಎಷ್ಟು ಲಕ್ಷ ಆಗುತ್ತೆ ಏನು ಅಂತ ಫೋನ್ ಮಾಡಿದರು ಅವರು. ಆ್ಯಕ್ಚುಲಿ ನನಗೆ ಅವರು ನಮ್ಮ ಥರನೇ ಸ್ವಲ್ಪ ರಿಚ್ ಏನಿಲ್ಲ, ಮೀಡಿಯಮ್ ಫ್ಯಾಮಿಲಿಯವರೇ, ಮೀಡಿಯಮ್ ಫ್ಯಾಮಿಲಿಯಾಗೆ ಇದ್ದಾರೆ. ಅಷ್ಟೊಂದು ದುಡ್ಡು ಖರ್ಚು ಮಾಡುವಷ್ಟೇನಿಲ್ಲ. ಬಟ್ ಅವ್ರಿಗೆ ನಾನು ಹೇಳಿದ್ದೆ ಒಂದು ಸಜೆಷನ್ ಏನಂತಂದರೆ, ಮನಸ್ಸಿಟ್ಟರೆ ಏನಾದರೂ ನಾವು ಸಾಧನೆ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಸುಮ್ಮನೆ ಲಾಸ್ ಮಾಡ್ಕೋಬೇಡಿ. ನನ್ನ ಮಾತನ್ನು ಕೇಳಿ ರಾಯಲ್ಸನ್ ಮಿಷಿನ್ ತೊಗೊಳ್ಳಿ, 100% ನೀವು ಸಕ್ಸಸ್ ಆಗೇ ಆಗ್ತೀರಾ, ಕಲಿತೇ ಕಲಿತೀರಾ ಅಂತ ನಾನು ಹೇಳಿದೆ. ಬಟ್ ಅದರಲ್ಲಿ ಒಂದು ಖುಷಿ ವಿಚಾರ ಏನು ಗೊತ್ತಾ, ಅವ್ರ ಹಸ್ಬೆಂಡ್ ಸಖತ್ ಸಪೋರ್ಟ್ ಮಾಡ್ತಾರೆ. ಏನಂತಂದರೆ ಅವ್ರು ಯಾವುದೇ ಒಂದು ಮಿಷಿನ್ ತೊಗೊಂಡ್ರು ಅಷ್ಟೇ ಕೂಡ ಸೆಟ್ಟಿಂಗ್ಸ್ ಎಲ್ಲ ಅವರೇ ಮಾಡ್ಕೊಡ್ತಾರಂತೆ. ಅವ್ರಿಗೆ ಏನೋ ಒಂದು ಬೇಕಾದರೂ ಅವರೇ ತೊಗೊಂಡು ಕೊಡ್ತಾರೆ. ಅಂದರೆ ಅಡ್ವೇಶ್ ಅವ್ರಿಗೆ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಅಂತಂದರೆ, ಅವರು ನನ್ನ ಜೊತೆ ಕೂಡ ಮಾತಾಡಿದ್ರು. ಏನಂತಂದರೆ, ಮೇಡಮ್ ಈ ಥರ ಮಷಿನ್ ತೊಗೊಡ್ಬೇಕಂತಿದ್ದೀನಿ, ನಮ್ಮ ಪಕ್ಕದ ಅಂಗಡೀಲಿ ಈ ಥರ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ತೊಗೊಂಡಿದ್ದಾರೆ ಮೇಡಮ್, ಇವಳಿಗೆ ಇಂಪ್ರೂವೈಸನ್ ಮಷಿನ್ ಮಾಡಬೇಕಂತಿದ್ದೀನಿ, ಇವ್ರಿಗೆ ಏನು ಮಾಡೋದು ಮೇಡಮ್, ತುಂಬ ಮಿಷಿನ್ಸ್ ಎಲ್ಲ ನಾನೇ ರಿಪೇರಿ ಮಾಡ್ಕೊಡ್ತೀನಿ ನಮ್ಮ ವೈಫ್ಗೆ, ಮತ್ತು ಮಷಿನೆಲ್ಲ ಸೆಟ್ಟಿಂಗ್ಸ್ ಎಲ್ಲ ನನಗೆ ಮಾಡೋಕ್ಕೆ ಬರುತ್ತೆ ಅಂದಾಗ ನನಗೆ ಹಾಂ ಅಂತ ಶಾಕ್ ಆಗಿಬಿಡ್ತು. ಯಾಕಂದರೆ ಅಷ್ಟು ಸಪೋರ್ಟ್ ಅವರು ಅವ್ರ ವೈಫ್ ಮಾಡ್ತಾಯಿದ್ದಾರಲ್ವ, ಅವರೇ ಅದೃಷ್ಟವಂತರು. ಯಾಕಂದರೆ ಈ ಕಾಲದಲ್ಲಿ ಆ ಥರನೂ ಮಾಡ್ಬೋದು ಅಂತ ನನಗೆ ಅನಿಸ್ತು. ಏನು ದುಡ್ಡು ಕಾಸು ಏನಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಪ್ರೀತಿ ವಿಶ್ವಾಸದಿಂದ ಇದ್ದರೆ ಸಾಕು. ದುಡ್ಡು ಅನ್ನೋದನ್ನು ನಾವು ಸಂಪಾದನೆ ಮಾಡ್ಬೋದು, ನಾಳೆ ಆದರೆ ಪ್ರೀತಿ ವಿಶ್ವಾಸನ ಸಂಪಾದನೆ ಮಾಡೋಕ್ಕಾಗಲ್ಲ. ಅಷ್ಟು ಅದೃಷ್ಟವಂತೆ ಅಡ್ವೇಶ್ವರಿ ಅಂತ ಹೇಳ್ಬೋದು ನಾನು. ಯಾಕಂದರೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಅವರು. ಸ್ಟಾರ್ಟಿಂಗು ಕಾಲ್ ಮಾಡ್ತಾನೆ ಇರೋರು, ಅವ್ರ ಹಸ್ಬೆಂಡ್ ಕೂಡ ನಮ್ಮ ಜೊತೆ ಮಾತಾಡ್ತಾ ಇರೋರು. ಏನಂತ ಅಂದರೆ, ಈ ಥರ ಏನು ಇದು ಮಿಷಿನು ಸ್ವಲ್ಪ ಈ ಥರ ಪ್ರಾಬ್ಲಮ್ ಆಗಿದೆ, ಪದೇ ಪದೇ ದಾರ ಕಟ್ಟಾಗ್ತಾಯಿದೆ, ಮತ್ತು ಮಷಿನ್ ತುಂಬ ಸೌಂಡ್ ಬರ್ತಾಯಿದೆ, ಆ ಥರ ಎಲ್ಲ ಕಾಲ್ ಮಾಡ್ತಾಯಿದ್ರು. ನನ್ನ ಜೊತೆ ಕೂಡ ಮಾತಾಡ್ತಾಯಿದ್ರು. ನಾನು ಹೇಳ್ದೆ ಇಲ್ಲ, ಸ್ಟಾರ್ಟಿಂಗ್ ಅದೇ ಥರ ಹೋಗ್ತಾ ಹೋಗ್ತಾ ಸರಿಯಾಗುತ್ತೆ ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರು ನನಗೆ ಏನಪ್ಪ ಮೆಸೇಜ್ ಹಾಕಿದ್ರು, ಗ್ರೂಪಲ್ಲೇ ಮೆಸೇಜ್ ಹಾಕಿದ್ರು, ಮೇಡಮ್ ನಾನು ತುಂಬ ಡಿಸೈನ್ಸ್ ಮಾಡಿದ್ದೀನಿ ನೋಡಿ, ಈ ಥರ ಎಲ್ಲ ಏನಪ್ಪ ನಿಮ್ಮ ವೀಡಿಯೋಸ್ ನೋಡಿ ನಾನು ಕಲಿತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಫ್ರೀ ಕ್ಲಾಸಸ್ ಇದ್ದಾಗ ಏನಪ್ಪ ಇವ್ರು ಈ ಥರ ಹೇಳ್ತಾರೆ ಕಲಿಬೋದಾ ಅಂದ್ಕೊಬಿಟ್ಟಿದ್ದೆ. ಬಟ್ ಕಸ್ಟಮರ್ಗೆ ಇಷ್ಟು ಮಟ್ಕಾದರೂ ನಾನು ಕಸ್ಟಮರ್ಗೆ ಹಾಕೊಡ್ತಾ ಇದ್ದೀನಿ ಅಂದರೆ ನನಗೆ ಖುಷಿ ಆಗ್ತಾಯಿದೆ. ಎಷ್ಟೋ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಡ್ತಿದ್ದೆ, ಬಟ್ 16,500 ರೂಪಾಯಿ ಮಿಷಿನಲ್ಲೇ ನಾನು ಇಷ್ಟು ಚೆನ್ನಾಗಿ ಎಂಬ್ರಾಯ್ಡ್ರಿ ವರ್ಕ್ನ ಹಾಕ್ತಾಯಿದ್ದೀನಿ ಅಂತ ಅವ್ರು ಹೇಳಿದಾಗ ನನಗೂ ಒಂಥರ ಖುಷಿ ಆಗ್ಬಿಡ್ತು. ಅವರು ಸಡನ್ನಾಗಿ ಮೆಸೇಜ್ ಮಾಡಿದಾಗ ನನಗೂ ಒಂಥರ ಶಾಕ್ ಆಗ್ಬಿಡ್ತು, ಈ ಥರ ಎಲ್ಲ ಡಿಸೈನ್ಸ್ ಎಲ್ಲ ಹಾಕ್ತಾ ಇದ್ದಾರಲ್ಲ ಅಂತ ಅಂತ. ಅಂದರೆ ನಾವು ಹೇಳ್ಕೊಟ್ಟಿರೋ ಡಿಸೈನ್ಸ್ ಅಂತಲೇ ಅಲ್ಲ, ಬಟ್ ಬೇಸಿಕ್ ಡಿಸೈನ್ನ ಪ್ರಾಕ್ಟೀಸ್ ಮಾಡಿ ಡಿಸೈನ್ಸ್ ಎಲ್ಲ ತೊಗೊಂಡು ಬೇರೆ ಕಡೆ ವೀಡಿಯೋಸಿಂದ ಆಗಿರ್ಬೋದು, ಇಮೇಜಸ್ ಆಗಿರ್ಬೋದು, ಅದನ್ನೆಲ್ಲ ನೋಡಿ ಹಾಕಿ ಕಸ್ಟಮರ್ ಕೊಡ್ತಾ ಇದ್ದಾರಲ್ಲ, ನಂಗೆ ತುಂಬಾ ಖುಷಿ ಆಯಿತು. ಅಡ್ವೈಶ್ವರಿ, ನೀವು ನಮ್ಮ ಸ್ಟೂಡೆಂಟ್ಸ್ ಎಷ್ಟು ಜನ ಇದ್ದಾರೆ ನಮ್ಮ ಗ್ರೂಪಲ್ಲಿ, ಅವ್ರಿಗೆಲ್ಲ ನೀವು ಮೋಟಿವೇಟ್ ಆಗಿದ್ದೀರಾ, ತುಂಬಾ ಖುಷಿ ಆಯಿತು. ಒಂದಲ್ಲ ಒಂದು ದಿನ ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ಒಂದು ಶಾರ್ಟ್ ವಿಡಿಯೋ ಕೇಳ್ತೀನಿ, ನೋಡೋಣ ಕಳಿಸ್ತಾರ ಅಂತ. ಓಪನಾಗೆ ಹೇಳ್ಬೋದು, ನಮಗೇನು ಹೇಳಬೇಕು, ನಮ್ಮ ಪರವಾಗಿ ಹೇಳಬೇಕು ಅಂತೇನಿಲ್ಲ. ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತ ಹೇಳ್ಬೋದು, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ಅದರಲ್ಲಿ ಏನಂತ ಅಂದರೆ ಅವ್ರಿಗೆ ಏನು ಚೆನ್ನಾಗಿಲ್ಲ ಅಂತಾರೆ ಅದನ್ನ ನಾವು ನೆಕ್ಸ್ಟ್ ಚೇಂಜಸ್ ಮಾಡ್ಕೋತೀವಿ ಅಷ್ಟೇ. ಯಾಕಂದರೆ ಎಲ್ಲರಲ್ಲೂ ಎಲ್ಲರೂ ಪರ್ಫೆಕ್ಟಾಗಿ ಇರೋಕ್ಕಾಗಲ್ಲ, ಒಬ್ಬೊಬ್ಬರು ಒಂದೊಂದು ಪ್ರಾಬ್ಲಮಲ್ಲಿ ಇದ್ದೇ ಇರ್ತಾರೆ. ಯಾರು ಪರ್ಫೆಕ್ಟ್ ಆಲ್ ಇನ್ ಒನ್ ಯಾರೂ ಇರಲ್ಲ. ನಾವು ಅಷ್ಟೇ ಅದೇ ಕೆಟಗರೀಲಿ ಇದ್ದೀವಿ, ನಾವು ಕೂಡ ಎಲ್ಲದರಲ್ಲೂ ಆಲ್ ಇನ್ ಒನ್ ಇರೋಕ್ಕಾಗಲ್ಲ. ಏನಾದರೂ ಪ್ರಾಬ್ಲಮ್ ಇದೆ ಅಂದರೆ ಅದಕ್ಕೊಂದು ಕರೆಕ್ಷನ್ ಮಾಡಿಕೊಂಡು ಚೇಂಜಸ್ ಮಾಡ್ಕೋತೀವಿ. ಓಕೆ, ನಾನು ನೋಡಿ ಈ ಥರ ಫ್ಲವರ್ನ ಡ್ರಾ ಮಾಡಿದೆ, ಫುಲ್ಲು ಬ್ಲೌಸೆಲ್ಲ ಡ್ರಾ ಮಾಡಿದೆ. ತುಂಬ ಮಷಿನ್ ವರ್ಕ್ ಆರ್ಡರ್ಸ್ ಬಂದಿದೆ, ಒಂದೆರಡು ಮೂರು ಆನ್ಲೈನ್ ಕೊರಿಯರ್ ಬಂದಿದೆ, ಮತ್ತು ಮನೆಯಲ್ಲೇ ಒಂದು ನಾಲ್ಕೈದು ಸೀರೆಗಳಿದೆ ಮಾಡೋದು, ಮತ್ತು ನೆಟ್ಟೆಡ್ ಬ್ಲೌಸ್ ಪೀಸ್ ಮೇಲೆಲ್ಲ ಎಂಬ್ರಾಯ್ಡ್ರಿ ಹಾಕಿ ಅದಕ್ಕೆಲ್ಲ ಸ್ಟೋನ್ಸ್ ಎಲ್ಲ ಪಿಕ್ ಮಾಡಿ, ಮತ್ತು ಇದು ಬೀಡ್ಸ್ ಎಲ್ಲ ಹಾಕಿ ಕುಚ್ಚು ಹಾಕಿ ಅದಕ್ಕೂ ಮಷಿನ್ ವರ್ಕೆಲ್ಲ ಹಾಕಿ ಕುಚ್ಚು ಮಷಿನ್ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಫೋನ್ ಇರಲಿಲ್ಲ. ಆ್ಯಕ್ಚುಲಿ ನಂಗೆ ತುಂಬ ಬೇಜಾರಾಯಿತು, ಯಾಕಂದರೆ ಫೋನ್ ಇದ್ದಿದ್ದರೆ ನಿಮಗೂ ಕೂಡ ತೋರಿಸ್ತಾ ಇದ್ದೆ ಅದು ಡಿಸೈನ್ ಯಾವ ಥರ ಬಂತು ಅಂತ. ಇದು ನಾನು ಇದೇ ಥರ ಈ ಥರ ಡಿಸೈನ್ ಇದೇ ಥರ ಫಸ್ಟ್ ಟೈಮ್ ಮಾಡಿದ್ದು ಈ ಥರ. ಇದು ಹ್ಯಾಂಡ್ ವರ್ಕಲ್ಲಿ ಇದ್ದಿದ್ದನ್ನ ಮಷಿನ್ ವರ್ಕಾಗಿ ಕನ್ವರ್ಟ್ ಮಾಡಿದ್ದೀನಿ. ಇದು ಸ್ಯಾರಿ ಬಂದು ಒಂಥರ ಕ್ರೀಮ್ ಕಲರ್ ಇತ್ತು. ಆ ಕ್ರೀಮ್ ಕಲರ್ ಸ್ಯಾರಿಗೆ ನಾನು ಈ ಥರ ಫಿಲ್ಲಿಂಗ್ ಕೊಟ್ಟಿದ್ದೀನಿ ಫ್ಲವರ್ನ. ಈ ಥರ ಫ್ಲವರು ಕ್ರೀಮ್ ಕಲರು ಮತ್ತು ಪರ್ಪಲ್ ಕಲರಲ್ಲಿ ಎರಡು ಕಲರಲ್ಲೂ ಫಿಲ್ಲಿಂಗ್ ಕೊಟ್ಟೆ. ತುಂಬ ಚೆನ್ನಾಗೇ ಇದು ಬಂತು ಡಿಸೈನು, ಸಖತ್ ಇಷ್ಟ ಆಯಿತು ನನಗಂತೂ. ಏನಂತಂದರೆ ಒಂದು ಅಟ್ರಾಕ್ಷನ್ ಲುಕ್ ಬರ್ತಾಯಿತ್ತು. ಮಾಡ್ತಾ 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 ನೋಡೋಕ್ಕೆ ಬರೀ ಫ್ಲವರೇ ಆದ್ರೂ ಮಾಡ್ತಾ ಮಾಡ್ತಾ ತುಂಬ ಅಟ್ರಾಕ್ಷನ್ ಲುಕ್ ಬರ್ತಾಯಿತ್ತು. ನನಗೆ ಖುಷಿ ಖುಷಿ ಆಯಿತು, ಈ ಥರ ಡಿಸೈನ್ ಬರ್ತಾ ಇದೆಯಲ್ಲ ಪರವಾಗಿಲ್ಲ ಅಂತ. ಆಮೇಲೆ ನಾನು ನೆಕ್ಸ್ಟ್ ಏನು ಮಾಡಿದೆ ಅಂದರೆ ಸ್ಟೋನ್ಸ್ ಎಲ್ಲ ಪ್ರಿಕ್ ಮಾಡಿದೆ. ಏನೋ ಗಮ್ ಹಾಕಿ, ಫೆವಿಕ್ರಿಲ್ ಗಮ್ ಹಾಕಿ ಸ್ಟೋನ್ಸ್ ಎಲ್ಲ ಮಲ್ಟಿ ಕಲರ್ ಸ್ಟೋನ್ ಬರುತ್ತಲ್ಲ ಅದನ್ನೆಲ್ಲ ಪ್ರಿಕ್ ಮಾಡಿದೆ. ಒಂಥರ ಶೈನಿಂಗ್ ಲುಕ್ ಇರಲಿ, ಯಾಕಂದರೆ ಜಸ್ಟ್ ಫ್ಲವರೇ ಆದರೆ ಅಷ್ಟು ಹೈಲೈಟಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಸ್ಟೋನ್ಸ್ ಎಲ್ಲ ಪ್ರಿಕ್ ಮಾಡ್ತಾ ಬಂದೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಇದು ನೈಟ್ 9 ಗಂಟೆ ಮೇಲೆ ಮಾಡ್ತಾಯಿದ್ದು, ಸ್ವಲ್ಪ ನಿದ್ದೆ ಟೈಮ್ ಕೂಡ, ಸ್ವಲ್ಪ ಅಂದರೆ ನಿದ್ದೆ ಟೈಮ್ ಇದ್ದಾಗ ಸ್ವಲ್ಪ ಮಾಡೋದು ತುಂಬ ಕಷ್ಟ ಆಗ್ತಾಯಿತ್ತು. ನಾನು ನೀಡಲ್ಗೆ ಒಂದು ಸ್ವಲ್ಪ ಗಮ್ನ ಅಂಟಿಸ್ಕೊಬಿಟ್ಟು ಆ ಗಮ್ಮಿನ ಸಪೋರ್ಟಲ್ಲಿ ನಾನು ಆ ಥರ ಏನು ಸ್ಟೋನ್ಸ್ನ ಪ್ರಿಕ್ ಮಾಡ್ತಾ ಬರ್ತೀನಿ. ಯಾವುದೇ ಥರದ ಬೇರೆ ಇನ್ಸ್ಟ್ರೂಮೆಂಟ್ಸ್ ಏನು ತೊಗೊಂಡಿಲ್ಲ, ಅದರಲ್ಲೇ ಮಾಡ್ತಾ ಬರ್ತೀನಿ. ಬಟ್ ಈ ಥರ ಶೇಪ್ ಮಾಡಬೇಕಾದ್ರೆ ಹುಷಾರಾಗಿ ಮಾಡಿ, ಏನಾದರೂ ಕ್ಯಾನ್ವಾಸ್ ಪೇಪರ್ನ ಯೂಸ್ ಮಾಡಿ ಅದನ್ನು ಟರ್ನ್ ಓವರ್ ಮಾಡಿ, ಮತ್ತು ಐರನ್ ಕೊಟ್ಟು ನೀಟಾಗಿ ಅದನ್ನು ನೀಟಾಗಿ ಒಂದು ಶೇಪ್ ಅನ್ನೋದನ್ನ ಕೊಡಿ, ಓಕೆನಾ? ಅದು ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸ್ವಲ್ಪ ಶೇಪೆಲ್ಲ ಹದಗೆಡುತ್ತೆ. ಮತ್ತು ನಾವು ಎಂಬ್ರಾಯ್ಡ್ರಿ ಮಾಡಬೇಕಾದ್ರೂ ಅಷ್ಟೇ ಈ ಥರ ಶೇಪೆಲ್ಲ ನೀವು ಕೊಡಬೇಕು ನೀಟಾಗಿ, ಕೊಟ್ಟಿಲ್ಲ ಅಂದರೆ ಅದೆಲ್ಲ ಹೋಗ್ಬಿಡುತ್ತೆ, ಓಕೆನಾ? ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ಕೊಡಬೇಕಾದ್ರೇ ನೀಟಾಗಿ ಮಾಡಿ ಅದನ್ನು, ಓಕೆನಾ? ಕಸ್ಟಮರ್ ಕೊಡಬೇಕಾದ್ರೆ ಸ್ವಲ್ಪ ಎಂಬ್ರಾಯ್ಡ್ರಿ ಮಾಡಿದಾಗ ಸ್ವಲ್ಪ ಏನು ಮಾಡಿ ಅಂತಂದರೆ ಇದು ಮಾಡಿ, ಏನು ಐರನ್ ಅನ್ನೋದನ್ನ ಕೊಡಿ ಜಾಸ್ತಿ. ಐರನ್ ಕೊಟ್ಟಾಗ ಅದೊಂಥರ ಶೈನಿಂಗ್ ಲುಕ್ ಬರುತ್ತೆ, ಇಲ್ಲಾಂದರೆ ಏನಪ್ಪ ಶೈನಿಂಗ್ ಲುಕ್ ಅನ್ನೋದು ಬರೋಲ್ಲ. ಬಟ್ ಒಂದು ವಿಚಾರ ನಾನೇನು ಬ್ಯಾಕ್ ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ, ತುಂಬ ಚೆನ್ನಾಗಿದೆ. ಸಿಂಪಲ್ ವರ್ಕ್ ಇದು, ತುಂಬ ಚೆನ್ನಾಗಿ ಬರುತ್ತೆ, ನೀವು ಟ್ರೈ ಮಾಡಿ ನೋಡಿ. ಸ್ಲೀವ್ಗೆ ನಾನು ಸ್ಮಾಲ್ ಸ್ಮಾಲ್ ಫ್ಲವರ್ನ ಮಾಡಿಬಿಟ್ಟಿದ್ದೆ, ಬಟ್ ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ವೀಡಿಯೋ ಮಾಡೋಕ್ಕೆ ಟೈಮಿಲ್ಲ. ಬೇಗ ಬೇಗ ಪಟ ಪಟ್ ಅಂತ ಬೇಗ ಬೇಗ ಅದೇ ಫ್ಲವರ್ ಅಲ್ವಾ, ಅಲ್ಲೇನು ಫಿಲ್ ಮಾಡಿದೆ ಇಲ್ಲೂ ಅದನ್ನೇ ಫಿಲ್ ಮಾಡಿದೆ. ಪಟ ಪಟ ಅಂತ ಬೇಗ ಬೇಗ ಸ್ಟೋನ್ಸ್ ಎಲ್ಲ ಪ್ರಿಕ್ ಮಾಡಬೇಕು, ಅದೆಲ್ಲ ಮಾಡೋದು ತುಂಬ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ಟೋನ್ಸ್ ಎಲ್ಲ ಏನಪ್ಪ ಪ್ರಿಕ್ ಮಾಡ್ತಾಯಿದ್ದೆ. ಡ್ರೈ ಆಗಲಿ ಬೇಗ ಸ್ವಲ್ಪ ಅಂತ. B7000 ಅಂತ ಒಂದು ಗಮ್ ಬರುತ್ತೆ, ಅದನ್ನ ತೊಗೊಂಡ್ರೆ ಅದು ಬೇಗ ಡ್ರೈ ಆಗುತ್ತೆ ಒಂದು 2 ಮಿನಿಟ್ಸ್ 5 ಮಿನಿಟ್ಸಲ್ಲಿ. ಇದು ಸ್ವಲ್ಪ ಡ್ರೈ ಆಗೋದು ಲೇಟ್ ಆಗುತ್ತೆ. ಮತ್ತು ಅದು ಸ್ಟೋನ್ಸ್ ಇದನ್ನ ಪ್ರಿಕ್ ಇದ್ರ ಮೇಲೆ ಫೆವಿಕ್ರಿಲ್ ಮೇಲೆ ಅಂಟಿಸಿದಾಗ ಸ್ಟೋನ್ಸ್ ಆ ಕಡೆ ಈ ಕಡೆ ಜರುಗಾಡುತ್ತೆ, ಸ್ವಲ್ಪ ಬಟ್ಟೆ ಶೇಕ್ ಆದರೂ ಕೂಡ. ಬಟ್ B7000 ಇದೆಯಲ್ಲ, ಅದು ಆ ಕಡೆ ಈ ಕಡೆ ಜಗ್ಗಾಡಲ್ಲ, ಅದೆಲ್ಲಿರುತ್ತೋ ಅಲ್ಲೇ ಇರುತ್ತೆ. ಅದು ಸಡನ್ನಾಗೆ ಪ್ರಿಕ್ ಆಗಿಬಿಡುತ್ತೆ, ಅದು ಆ ಥರ ಇದೆ. ಅದು ಚೆನ್ನಾಗಿದೆ. ಅದು ತುಂಬ ದಿನ ಕ್ವಾಲಿಟಿಯಾಗಿ ಚೆನ್ನಾಗಿ ಬರಬೇಕು. ಅದು ಏನೋ ಸ್ಟೋನ್ಸು, ಅದು ಸ್ಟೋನ್ಸ್ ಕೀಳಬಾರ್ದು, ತುಂಬ ದಿನ ಕ್ವಾಲಿಟಿ ಬರಬೇಕು. ಮತ್ತು ನಾವು ಜಡಿದ್ರೂ ಕೂಡ ಸ್ಟೋನ್ಸ್ ಎಲ್ಲ ಕಿತ್ಕೊ ಬರಬಾರ್ದು ಅಂದರೆ ನಾವು ಆ ಥರ ಗಮ್ನ ಯೂಸ್ ಮಾಡಬೇಕು. ಆ ಥರ ಗಮ್ನ ಯೂಸ್ ಮಾಡಿದಾಗ ಅದು ತುಂಬ ಚೆನ್ನಾಗಿ ಬರುತ್ತೆ. B7000 ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಅದು ಗಮ್ ಯಾವ ಥರ ಅಂತ. ನೋಡಿರ್ತೀರಾ,
ಅದನ್ನು ನೋಡಿದರೆ ತೊಗೊಳ್ಳಿ, ಓಕೆನಾ? ನೋಡಿ, ಈ ಥರ ಫಿನಿಶಿಂಗ್ ಬಂತು. Thank you so much all of you. Thank you support my channel ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much all of you. Bye bye. ನೀವು ಈ ಥರ ಪ್ರಾಕ್ಟೀಸ್ ಮಾಡಿ ಡಿಸೈನ್ಗಳನ್ನ ಹಾಕಿ.